ಹ್ಞೂ.
ಸಮಸ್ತ ಸವಣೂರು ಶಿಗ್ಗಾಂವ್ ಮತದಾರರು ಹಾಗೂ ಸಾರ್ವಜನಿಕರು ಹಾಗೂ ಈ ಸವಣೂರು ಶಿಗ್ಗಾಂವಿನ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ ಹಾಗೂ ಬಂಧು ಬಳಗದವರೇ, ಇವತ್ತಿನ ದಿನ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸವಣೂರು ತಾಲೂಕು ಘಟಕದ ವತಿಯಿಂದ ಹಾಗೂ ನಮ್ಮ ಸವಣೂರು ತಾಲೂಕಿನ ರಕ್ಷಣಾ ವೇದಿಕೆ ಕಾರ್ಯಕರ್ತರ ಒಂದು ಮನದಾಳದ ಮಾತು.
ಸ್ವಲ್ಪ.
ಇವತ್ತ ನಮ್ಮ ಯಾಸಿನ್ ಬಂಕಾಪುರ್ ಮತ್ತು ಖಲೀಲ್ ಅಹ್ಮದ್ ಖಳಸ್ ಮತ್ತು ಇನ್ನ ಇನ್ನೂ ಅವರ ಹಲವಾರು ಅವರ ಸಂಗಡಿಗರು ಇವತ್ತು ದೊಡ್ಡ ಮಠಕ್ಕೆ ನಾವು ನಮ್ಮದು ಒಂದು ಹಕ್ಕು ಒತ್ತಾಯ ಅಂತಂದರೆ
ಅವಳಿಗೆ.
ರಾಷ್ಟ್ರೀಯ ಪಕ್ಷಗಳಾದಂಥ ಬಿ ಜೆ ಪಿ ಹಾಗೂ ಕಾಂಗ್ರೆಸ್ ನಮ್ಮ ಒಂದು ಬೇಡಿಕೆ ಏನಪ್ಪ ಅಂತಂದರೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಅಪಾರ ಜನಸಂಖ್ಯೆಯನ್ನು ಗಳಿಸಿದಂಥ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಈ ಕ್ಷೇತ್ರದ ಎಮ್ ಎಲ್ ಎ ಇದ್ದರು ಹಾಗೂ ಈಗ ಎಮ್ ಎಲ್ ಎ ಇದ್ದಾರೆ ಸದ್ಯ ಅಲ್ಲಿ, ಮತ್ತು ಹಿಂದಿನ ಮುಖ್ಯಮಂತ್ರಿಗಳು ಹೌದವರು. ಅವರು ಈಗ ಎಂ ಪಿ ಇಲೆಕ್ಷನ್ನಲ್ಲಿ ಹಾವೇರಿ ಆ ಭಾಗದ ಎಂ ಪಿ ಇಲೆಕ್ಷನ್ನಲ್ಲಿ ಗೆದ್ದು ಈಗ ಸದ್ಯ ಕೇಂದ್ರಕ್ಕೆ ಹೋಗಿದ್ದಾರೆ. ಮತ್ತು ಈ ಶಿಗ್ಗಾಂವ್ ಸವಣೂರಿನ ಈ ಎಮ್ ಎಲ್ ಎ ಸೀಟ್ ಖಾಲಿಯಾಗಿದೆ. ಈ ಸೀಟನ್ನು ನಮ್ಮ ಪರಮ ಪೂಜ್ಯರು ದೊಡ್ಡ ಹುಣಸೆ ಕಲ್ಮಠದ ಶ್ರೀ ಚನ್ನಬಸವ ಮಹಾಸ್ವಾಮಿಗಳಿಗೆ ಈಗ ಮುಂದೆ ಬರುವ ಇಲೆಕ್ಷನ್ನಿನ ಟಿಕೆಟನ್ನು ರಾಷ್ಟ್ರೀಯ ಎರಡೂ ಪಕ್ಷಗಳಿಗೆ ನಮ್ಮ ಒಂದು ಬೇಡಿಕೆ ಏನಪ್ಪ ಅಂತಂದರೆ ಮಠಾಧೀಶರಿಗೆ ಕೊಟ್ಟರೆ ಸವಣೂರು ಶಿಗ್ಗಾಂವಿನಲ್ಲಿ ಅವರ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದಾರೆ ಮತ್ತು ಮಠಾಧೀಶರ ಒಂದು ಕೆಲಸ ಬಹಳ ದೊಡ್ಡದಿದೆ ಇಲ್ಲಿ ಸವಣೂರು ಶಿಗ್ಗಾಂವು ಸುತ್ತಮುತ್ತಲು ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಪ್ರಸಿದ್ಧವಾದಂಥ ಮಠ ಏನಾರ ಐತೆ ಅಂತಂದ್ರೆ ಅದು ದೊಡ್ಡ ಹುಣಸೆ ಕಲ್ಮಠ. ನೋಡ್ರಿ, ಒಂದು ಮಠವನ್ನು ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಮಠಾಧೀಶರು ಈ ಮಠಕ್ಕೆ ಇದು ಆದಮೇಲೆ ಈ ಮಠವನ್ನು ಇಂಥ ಬೆಳೆಸಿದಾರೆ ಅಂತಂದ್ರೆ ಇಲ್ಲಿ ಬರಾಕ್ ಹೆದರ್ತಿದ್ವಿ ನಾವು ಸವಣೂರಿನವ್ರು ನಾವೇ. ಅಂದರೆ ಮಸ್ಜಿದ್ ಕಾಲೇಜ್ ಇಲ್ಲೇ ಐತಲ್ಲ ಹೈಸ್ಕೂಲ್, ಹೈಸ್ಕೂಲ್ನಲ್ಲಿ ಕಲ್ತಂತವ್ರು ನಾವು. ಈ ರಸ್ತೆದಲ್ಲಿ ಅಡ್ಡಾಡೋ ಹೊತ್ನಾಗ ನಮಗೆ ಹೆದರಿಕೆ ಬರ್ತಿತ್ತು ಇಲ್ಲಿ ಬರಾಕ್. ಈಗ ಮಠ ಇವತ್ತು ಇಷ್ಟು ಬೃಹದಾಕಾರವಾಗಿ ಬೆಳೆದಿದೆ ಅಂತಂದ್ರೆ ಮಠಾಧೀಶರ ಒಂದು ಕೊಡುಗೆ. ಆಮೇಲೆ ಇಲ್ಲಿ ವರ್ಷಕ್ಕೊಂದ್ಸಲ ಸ್ಮರಣೋತ್ಸವ ಆಕೈತಿ ಮೂರು ದಿನ, ಇಡೀ ರಾಜ್ಯಾದ್ಯಂತ ಅಥವಾ ಹೊರದೇ ಹೊರ ಪ್ರದೇಶಗಳಿಂದ ಇಲ್ಲಿ ಮಠಾಧೀಶರನ್ನು ಕರೆದು ಆ ಈ ಮಠದ ಬಗ್ಗೆ ಒಂದು ಸ್ಮರಣೋತ್ಸವವನ್ನು ಅದ್ಧೂರಿಯಾಗಿ ಮೂರು ದಿನಗಳ ಕಾಲ ನಿರಂತರ. ನಮ್ಗೆ ಇಂಥ ಖುಷಿ ಆಗ್ತೈತೆ ಅಂತಂದರೆ ಮೂರು ದಿನ ಸ್ಮರಣೋತ್ಸವ ನಾವು ನಮ್ಮ ಮನ್ಯಾಗ ಇರೋಂಗಿಲ್ಲ, ಇಲ್ಲಿ ಮಠದಾಗ ಎಲ್ಲ ಕೆಲಸ ಕಾರ್ಯಗಳನ್ನು ನಡೆಸ್ತೀವಿ ಅಂಥ ಒಂದು ವ್ಯವಸ್ಥೆ ಇದೆ. ಅದಕ್ಕೆ ನನ್ನ ಒಂದು ಹಕ್ಕೊಲ ಒಕ್ಕೊರಲಿನ ಅಭಿಪ್ರಾಯ ನಮ್ಮೆಲ್ಲರ ಇವತ್ತೇನು ಇಲ್ಲಿ ಸೇರಿದೇವಲ್ಲ ಇವರೆಲ್ಲರ ಒಕ್ಕೊಲಿನ ಅಭಿಪ್ರಾಯ ಏನಪ್ಪ ಅಂದ್ರೆ ಎಲ್ಲ ಯೂತ್ಸ್ ಇದ್ದಾರೆ. ಇವ್ರಿಗೆ ಏನಾಗಬೇಕಿಟ್ಟಿದೆ ಅಂದ್ರೆ ಈ ಇಷ್ಟು ದಿನ ನಾವು ಎಲ್ಲ ಬೇರೆ ಬೇರೆ ಪಕ್ಷಗಳಿಗೆ ಟಿಕೆಟನ್ನು ಕೊಟ್ಟಿದ್ದು ನೋಡಿದ್ದೀವಿ, ಸಾಕಾಗಿದೆ ನಮ್ಗೆ. ಅದಕ್ಕೆ ನಮ್ಮ ಸವಣೂರಿನ ಒಬ್ಬ ಮಠಾಧೀಶರಿಗೆ ಅಂದ್ರೆ ನಮ್ಮ ಖುದ್ದು ಊರಿನವರು ನಮ್ಮ ಏನಾರ ಆಗು ಹೋಗುಗಳದಾವ ಅಂತಂದ್ರೆ ನಾವು ಬಂದು ಇಲ್ಲಿ ಕೇಳ್ಬೋದು. ಆ ಒಂದು ವ್ಯವಸ್ಥೆಗೋಸ್ಕರ ನಾವು ಮಠಾಧೀಶರಿಗೆ ಆ, ಎರಡೂ ಪಕ್ಷಗಳಿಗೆ ನನ್ನ ಒಂದು ಒಕ್ಕಲಿನ ಅಭಿಪ್ರಾಯ, ಮಠಾಧೀಶರಿಗೆ ಟಿಕೆಟ್ ಕೊಟ್ಟಿದ್ದ ಕರೆ ಆದ್ರೆ ಮುಂದಿನ ದಿನಮಾನಗಳಲ್ಲಿ ನಾನು ಗೆದ್ದು ಬರೋದು ಗ್ಯಾರಂಟಿ ಅಂತ ಹೇಳಿ ಈ ಮೂಲಕ ನಾವು ನಮ್ಮ ಒಕ್ಕಲಿನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
Start.